ಕಾರುಣ್ಯ ಆಶ್ರಮ ಅಂತಂದಾಗ ಎಲ್ಲೋ ಒಂದು ಕಡೆ ನನಗೆ ನಿಜವಾಗ್ಲೂ ಸಿಂಧನೂರಿನ ನಂಟು ನನ್ನ ಕಾಲೇಜ್ ದಿನಮಾನಗಳಿಂದ ಹಾಗೂ ಹುಟ್ಟದಾಗಿಂದನೂ ಇದೆ, ನಮ್ಮ ಬೀಗ್ರದ್ದು ಇದೆ ಊರು. ಹಾಗಾಗಿ ಇದ್ರೂ ಕೂಡ ನನಗೆ ಬೆಂಗಳೂರು ಕೆಲಸ ಆದ ನಂತರ ರಾಯಚೂರಿಗೆ ನೆಲೆ ಕಂಡಾಗ ನಮ್ಮ ಒಂದು ವಿಜಯ ಪತಾಕೆ ಬೆಳಕು ಕನ್ನಡ ಟಿವಿಯನ್ನು ಓಪನ್ ಮಾಡಿದಾಗ ಮೊದಲು ನನಗೆ ಶಾಂತಾ ಮೇಡಮ್ ಹಾಗೂ ಸಂಗೀತ ಸಾರಂಗಮಠ್, ಭಾರತಿ ತಿವಾರಿ ಮೇಡಮ್ ಅವರು ಈ ಒಂದು ಕಾರುಣ್ಯಾಶ್ರಮವನ್ನು ಕಳೆದ ಒಂದು 6-7 ವರ್ಷಗಳ ಹಿಂದೆ ಪರಿಚಯ ಮಾಡಿಸಿದರು. ಆಗ ಬಂದಿದ್ದು ಮತ್ತೆ ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ, ಬಹಳ ದಿನಗಳು ಗ್ಯಾಪ್ ಇತ್ತು. ಕಾರುಣ್ಯಾಶ್ರಮದ ಬಗ್ಗೆ ಸುಮಾರು ಸರಿ ಹೇಳಿದ್ದೀವಿ, ಸುಮಾರು ಸರಿ ಪತ್ರಿಕೆಯಲ್ಲೂ ಕೂಡ ಈ ಒಂದು ಆಶ್ರಮದ ಬಗ್ಗೆ, ಆಮೇಲೆ ಇಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದಿರ ಬಗ್ಗೆ, ತಾಯಿಂದಿರ ಬಗ್ಗೆ ಕೂಡ ಬರೆದಿದ್ದೀವಿ ಕೂಡ. ಕೇವಲ ಏನಾಗಿದೆ ಅಂತಂದ್ರೆ ಬೇರೆ ಹೊರಗಡೆ ಇದ್ದಂಥವ್ರಿಗೆ ಆಶ್ರಮಗಳು ಅಂತಂದ್ರೆ ಗೌರ್ಮೆಂಟಿನೂ ನಡೀತಾವಲ್ಲಪ್ಪ ಆಶ್ರಮಗಳು, ಒಂದು ಅವ್ರವೇ ಆದಂಥವು ಇದಾವೆ ಅಂತ. ನಾನು ಅನಾಥಾಶ್ರಮಗಳಕ್ಕಿಂತ ಹೆಚ್ಚಿಗೆ ಸರ್ಕಾರಿ ನಿರಾಶ್ರಿತರ ಕೇಂದ್ರಗಳಿಗೆ ಹೋಗಿದ್ದೇ ಹೆಚ್ಚು ಅನ್ಕೊಂತೀನಿ. ಯಾಕಂತಂದ್ರೆ ಕೆಲವೊಂದು ಸುದ್ದಿಗಳು ಮಾಡಬೇಕಾದಾಗ ನಿರಾಶ್ರಿತರ ಕೇಂದ್ರಕ್ಕೆ ಹೋಗಿದ್ದೀವಿ. ಆದರೆ ಅಲ್ಲಿನ ವ್ಯವಸ್ಥೆಗೂ ಅಥವಾ ಹಾಗೂ ಇಲ್ಲಿನ ವ್ಯವಸ್ಥೆಗೂ ಬಹಳ ವ್ಯತ್ಯಾಸ ಅದ. ಹೇಗೆ ಅಂತಂದ್ರೆ ನಿರಾಶ್ರಿತ ಕೇಂದ್ರಗಳು ಕೇವಲ ಒಂದು ಅವ್ರದ್ದು ಮಾಡಬೇಕು ಅನ್ನೋದು ರೀತಿಯಲ್ಲಿ ಮಾಡ್ತಾರೆ. ಅಲ್ಲಿ ಒಂದು ರೀತಿ ಬಾಂಧವ್ಯ ಇಲ್ಲ, ಸಾಮರಸ್ಯ ಇಲ್ಲ. ಏನಿದೆ ಸ್ಪೆಷಲಿಟೀಸ್ ಏನಿದೆ ಇಲ್ಲಿದ್ದಂಗೆನೆ ಅಲ್ಲಿ ಕೂಡ ಇದೆ, ಇಲ್ಲಿಕ್ಕಿಂತ ಐಷಾರಾಮಿ ಕೂಡ ಇದೆ. ಆದರೆ ಅಲ್ಲಿನ ಇರ್ತಕ್ಕಂಥ ನಿರಾಶ್ರಿತ ಕೇಂದ್ರಗಳಲ್ಲಿರ್ತಕ್ಕಂಥ ತಂದೆ ತಾಯಿಂದರು ಯಾವ ರೀತಿ ಇದ್ದಾರೆ, ಇಲ್ಲಿ ಯಾವ ರೀತಿ ಇದ್ದಾರೆ, ಅಲ್ಲಿ ಯಾವುದಕ್ಕೂ ಕಮ್ಮಿ ಇಲ್ಲ ಊಟಕ್ಕೆ ತಿನ್ನೋದಕ್ಕೆ. ಆದರೆ ಅಲ್ಲಿ ಮನಸ್ಸುಗಳು, ಆಮೇಲೆ 8 ದಿನಕ್ಕೆ ಸಾಯೋನು 4 ದಿನಕ್ಕೆ ಸತ್ಬಿಡ್ತಾನಲ್ಲಿ. ಆದರೆ ಇಲ್ಲಿ ಕಾರುಣ್ಯದಲ್ಲಿ 8 ದಿನ ಸಾಯ್ತಾನಪ್ಪ ಅಂದ್ರೆ 8 ತಿಂಗಳೂ ಬದುಕ್ಬೋದು, ಆ ಥರ ಪ್ರೀತಿ ಕೊಡ್ತಾ ಇದ್ದಾರೆ ಇಲ್ಲಿ. ನಿಜವಾಗ್ಲೂ ಒಬ್ಬ ಸ್ವಾಮಿಗಳು ನಮ್ಮಲ್ಲಿ ಏನಂತಂದ್ರೆ ನಾವು ಅವರು ನಮ್ಮನ್ನ ಸ್ವಲ್ಪ ಮುಟ್ಟೋದಲ್ಲ, ಅದು ನಾವು ಏನೂ ಮಾಡಿಸ್ಕೊಳಂಗಿಲ್ಲ, ಅವ್ರ ಪಾದಗಳಿಗೆ ಬೀಳ್ತೀವಿ. ಅಂಥವ್ರು ಎಲ್ಲದನ್ನು ಸ್ವಚ್ಛ ಮಾಡ್ತಾರೆ, ನಮ್ಮನ್ನ ಎಲ್ಲಾನು ತೊಳಿತಾರೆ, ಬಳಿತಾರೆ ಅಂತಂದಾಗ ಎಲ್ಲೋ ಒಂದ್ ಕಡೆ ದೇವಸ್ಥಾನಗಳು, ಗುಡಿ ಗುಂಡಾರಗಳಿಗೆಲ್ಲ ಹೋಗ್ತೀವಿ. ನಿಜವಾಗ್ಲೂ ದೇವಸ್ಥಾನ ಎಲ್ಲಾದ್ರೂ ಐತೆ ಅಂದ್ರೆ ಈ ಕಾರುಣ್ಯಾಶ್ರಮನೇ ಅನ್ಕೋಬೇಕು.
ಎಲ್ಲಿ ಕಾಣದೆ ದೇವರು ನಮಗೆ ತಂದೆ ತಾಯಿ ಅಂತ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ತಂದೆ ತಾಯಿ ಮೊದಲನೇ ಆಗಿದ್ರು ಕೂಡ ಬೇರೆಯವ್ರನ್ನೂ ಕೂಡ ನನ್ನ ತಂದೆ ತಾಯಿ ಅಂತಾರಲ್ಲ, ಯಾರು ನೋಡ್ಕಂತಾರಲ್ಲ ಅವ್ರು ನಿಜವಾದ ತಂದೆ ತಾಯಿಗಳು. ನಿಜವಾಗ್ಲೂ ಚನ್ನಬಸವಣ್ಣ ಹಾಗೂ ನಮ್ಮ ಸಹೋದರಿ ಇದ್ದಂಗಿಲ್ಲ, ಅವರು ನಿಜವಾಗ್ಲೂ ಅವರು ತಂದೆ ತಾಯಿಗಳಂತೆ. ಈಗೇನಿಲ್ಲಿ ನಮ್ಮ ಸ್ನೇಹಿತರು ಅಶೋಕ್ನೆಲ್ಲ ಆಗಿರ್ಬೋದು, ಆಮೇಲೆ ಇಲ್ಲಿ ನಮ್ಮ ಮರಿಯಪ್ಪಣ್ಣವ್ರು ಆಗಿರ್ಬೋದು, ಇಲ್ಲೇನು ಅವರು ಆಡಳಿತ ಮಂಡಳಿ ಸಿಬ್ಬಂದಿ ವರ್ಗ ಏನದಲ್ಲ, ಅವರಿಗೆ ಒಂದು ಬೆನ್ನೆಲುಬಾಗಿ ಇರೋದಕ್ಕೆ ಇವತ್ತು ಕಾರುಣ್ಯಾಶ್ರಮ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಷ್ಟೇ ಅಲ್ಲ ಚನ್ನಬಸವ ಸ್ವಾಮಿಗಳೇ, ನಾನು ಎಲ್ಲಾ ಜಿಲ್ಲೆಯಲ್ಲಿ ಹೋಗಿದ್ದೀನಿ. ಕರ್ನಾಟಕ ರಾಜ್ಯದಲ್ಲೇ ಯಾವುದಾದ್ರೂ ಇತ್ತು ಅಂತಂದ್ರೆ ಕಾರುಣ್ಯಾಶ್ರಮದಂತಹ ದೇವಾಲಯ, ಅದು ನಿರಾಶ್ರಿತರಿಗೆ ದೇವಾಲಯ ಅನ್ಸ್ಕೊಂಡಿದ್ದಂದ್ರೆ ಇದೇ. ನಿಜವಾಗ್ಲೂ ಇಷ್ಟು ಅನನ್ಯವಾಗಿ ಯಾರು ನೋಡ್ಕೊಳ್ಳಲ್ಲ. ಎಷ್ಟು ವ್ಯವಸ್ಥೆ ಅದ. ನನ್ನ ಮನೆಯಲ್ಲೂ ಕೂಡ ಇಷ್ಟು ವ್ಯವಸ್ಥೆಗಳಿಲ್ಲ. ಫ್ರಿಜ್ಜು, ಫ್ಯಾನು, ಗಾದಿ, ಇನ್ವರ್ಟ್ರು, ಎಲ್ಲ ಥರದ, ಆಮೇಲೆ ದಿನದ ಒಂಥರ ಅಡಿಗೆ, ಯಾವುದು ಕಮ್ಮಿ ಇದೆ. ಆಮೇಲೆ ಇಂಥ ಒಳ್ಳೆ ವಾತಾವರಣ, ಇದಕ್ಕೆಲ್ಲ ರಾಜಕೀಯ ನಾಯಕರಿಗೆ ನಾಚಿಕೆ ಆಗ್ಬೇಕು ಇವರಿಗೆ. ಬೇರೆ ಬೇರೆ ಯಾವ್ದ್ಯಾವುದಕ್ಕೋ ಕೊಡ್ತಾರೆ ಅನುದಾನಗಳನ್ನ, ಯಾವ್ದ್ಯಾವುದಕ್ಕೋ ಬರಬಾರ್ದು ಬರಲಾರ್ದದಕ್ಕೂ ಕೊಡ್ತಾರೆ, ಗುತ್ತಿಗೆದಾರಗಳನ್ನ ಉದ್ಧಾರ ಮಾಡ್ತಾರೆ. ಇಂಥ ರಾಜಕೀಯ ವ್ಯಕ್ತಿಗಳು ಒಂದು ಸ್ವಲ್ಪ ಈ ಕಡೆ ಕಣ್ಣು ತೆರೆಸಿ ನೋಡಿದಾಗ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಿಜವಾಗ್ಲೂ ಕಲ್ಯಾಣದಂತಹ ಕಾರುಣ್ಯ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಗುಡಿ ಗುಂಡಾರಗಳಿಗೆಲ್ಲ ಅನುದಾನ ಕೊಡ್ತಾ ಇದ್ದೀರಿ ರಾಜಕೀಯ ವ್ಯಕ್ತಿಗಳು. ಇದು ಕೂಡ ಒಂದು ದೇವಸ್ಥಾನ, ಕಣ್ಣಿಗೆ ಕಾಣುವಂತಹ ದೇವಸ್ಥಾನ ಇದು. ಅಂಥದನ್ನ ಒಂದು ಯಾವುದಾದ್ರೂ ಒಂದು ರೀತಿಯಲ್ಲಿ ಅನುದಾನಗಳನ್ನ ರೂಪದಲ್ಲಿ ಆಗಲಿ, ನಿಮ್ಮ ಮನೆಯಿಂದ ನೀವು ಕೊಡಂಗಿಲ್ಲ ಅಂತ ಗೊತ್ತು, ಅದು ಬೇರೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನಾದರೂ ಕಾರುಣ್ಯಾಶ್ರಮಕ್ಕೆ ನೀಡಿದಾಗ ನಿಜವಾದಂಥ ಅರ್ಥ ಬರ್ತದೆ. ನಿಜವಾಗ್ಲೂ ನನ್ನ ಎರಡೂ ಪತ್ರಿಕೆಯಲ್ಲಿ ಸಂಜೆ ವಾಹಿನಿ, ಭತ್ತದ ನಾಡು ಅಲ್ಲದೆ ಇನ್ನೂ ನನ್ನ ಉಳಿದ ಸಂಪಾದಕರು ಕೂಡಿದ್ದಾರೆ. ಆ ಪತ್ರಿಕೆಗಳಿಗೂ ಕೂಡ ಒಂದೆರಡು ಮೂರು ದಿನ ಇದೇ ಕಾರುಣ್ಯಾಶ್ರಮ ಹಾಗೂ ಅನುದಾನ ಹಾಗೂ ರಾಜಕೀಯ ಮುಖಂಡರು ಇವರೆಲ್ಲರದು ಕೂಡಿಕೊಂಡು ಒಂದು 3 ದಿನ ಸ್ಪೆಷಲ್ ಸುದ್ದಿ ಮಾಡ್ತೀನಿ. ಅದೊಂದು ನನ್ನ ಸೇವೆ ಮಾಡ್ತೀನಿ ಹಾಗೂ ನಿಮ್ಮ ಜೊತೆಗೆ ಸದಾ ನಾನು ಇರ್ತೀನಿ. ಯಾಕಂತಂದ್ರೆ ನಾನು ಅಮೃತಾತ್ಮವ್ರನ್ನ ಸಮ್ಮೇಳನದ ಅಧ್ಯಕ್ಷರಂತಂದು ಒಂದು ತಿಂಗಳು ಮುಂಚೆ ಕಾಯ್ಬಿಟ್ಟೆ. ನನಗೊಂದು ಸುಮಾರು 50 ಕಾಲು ಬಂದವು ರೀ. ನಿಮ್ಮದು ಆಶ್ರಮ ಅದಲ್ರಿ? ಹೌದ್ರಿ, ನಮ್ದು ಆಶ್ರಮ ಅದ, ನಮ್ಮದೇ ಆಶ್ರಮ, ಕಾರುಣ್ಯಾಶ್ರಮ ಅಂದ್ರು ನಮ್ಮದೇ, ಇಲ್ಲ ಅಂತಲ್ಲ. ಸಮ್ಮೇಳನದ ಅಧ್ಯಕ್ಷರಿದಾರಲ್ಲ, ಹೌದ್ರಿ ಇದಾರೆ. ಏನೇನು ಬೇಕು? ಆಯ್ತು ರೀ, ಸಮ್ಮೇಳನಕ್ಕೆ ಬರ್ರಿ ನೀವು, ಅದೇನಂತ ಅರ್ಥ ಆಗುತ್ತೆ ಅಂದ್ರು. ನನ್ನ ಅವತ್ತು ಪ್ರಾಸ್ತಾವಿಕದಲ್ಲಿ ನಾನು ಸ್ವಲ್ಪ ಮಾತಾಡಿದೆ. ಅವತ್ತು ಚನ್ನಬಸವ ಸ್ವಾಮಿಗಳು ಮಾತಾಡಿದ್ದು ಇಡೀ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿಂದ ಬಂದಿದ್ರು ಎಲ್ರಿಗೂ ಕಾರುಣ್ಯಾಶ್ರಮದ ಬಗ್ಗೆ ಅರಿವಾಯಿತು. ಆದ್ರೆ ಅಲ್ಲಿ ಕಾರ್ಯಕ್ರಮ ಮಾಡಿದವ್ರು ಏನಾದ್ರೂ ಒಂದು ಸರಿ ಇಲ್ಲಿ ಬಂದು ಬಿಟ್ಟಿದ್ರೆ ನಿಜವಾಗ್ಲೂ ಸಾವಿತ್ರಿ ಮೇಡಮ್ ಏನ್ ಕಣ್ಣೀರ್ ಹಾಕಿದ್ರಲ್ಲ, ಅದು ಸುಮ್ ಸುಮ್ನೆ ಬರಂಗಿಲ್ಲ, ಬೇರೆ ಎಲ್ಲಾದ್ರೂ ಹೋದ್ರೂ ಬರಂಗಿಲ್ಲ. ಅದು ನಿಜವಾಗ್ಲೂ ನಮಗ್ ಬರ್ತದೆ. ಏನಂದ್ರೆ ಗಂಡ್ಮಕ್ಳು ಅಂತಾರೆ, ಅದಕ್ಕೆ ನಾವು ವರ್ಷಕ್ಕೆ ಒಂದು ಅದು ಆಗ್ತಾ ಇಲ್ಲ. ಅದು ಅಂಥದನ್ನ ಇಲ್ಲಿ ನಿಜವಾಗ್ಲೂ ನಾವು ಹೆಚ್ಚಿಗೆ ನಾನು ಮಾತಾಡಕ್ಕೆ ಇಷ್ಟಪಡಂಗಿಲ್ಲ. ಈ ಒಂದು ಆಶ್ರಮ ನಿಜವಾಗ್ಲೂ ನಾವು ಕಣ್ಣಿಗೆ ಕಾಣುವಂತ ನಿಜವಾದ ಆಶ್ರಮ. ಎಲ್ಲೋ ನಾವು ಹೋಗಿ ಮುಳುಗಿ ಬರ್ತೀವಿ, ಎಲ್ಲೋ ಹೋಗಿ ದೇವಸ್ಥಾನ ಮಾಡ್ತೀವಿ ಅಂದ್ರೆ ಅದು ಕೇವಲ ಆತ್ಮತೃಪ್ತಿ. ಆದರೆ ಏನಾದರೂ ನಾವು ಹೊರಗಡೆ ಹೋಗೋದು, ದೂರದಲ್ಲಿ ಪ್ರಯಾಣ ಮಾಡೋದು, ಅದನ್ನೆಲ್ಲ ತಡೆ ಹಿಡ್ಕೊಂಡ್ರೆ ಒಂದು ಸರಿ ಪ್ರತಿಯೊಬ್ಬರು ಒಂದು ಸರಿ ತಮ್ಮ ಮಕ್ಕಳನ್ನ, ತಮ್ಮ ಪರಿವಾರನ ಇಲ್ಲಿ ಕರ್ಕೊಂಡು ಬಂದು ಹೋದ್ರೆ ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು ಯಾವೂ ಕೂಡ ಇರಲ್ಲ. ಒಂದು ಕಾರುಣ್ಯಾಶ್ರಮಕ್ಕೆ ಒಮ್ಮೆ ಭೇಟಿ ನೀಡಬೇಕು, ಯಾರೇ ಆಗಿರಲಿ. ಕರ್ನಾಟಕ.